ಹೆಲ್ಪ್ಲೈನ್ ಸೇವಾ ತಂಡ ಹಾಂದಿ ಶಾಖೆ ಚಿಕ್ಕಮಗಳೂರು ಜಿಲ್ಲೆ, ಹೆಲ್ಪ್ಲೈನ್ ಸೇವಾ ತಂಡ ಮಂಗಳೂರು, ಅವಿನ್ ಟಿವಿ ಮೂಡಿಗೆರೆ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘ, ಪಿಕಪ್ ಮತ್ತು ಗೂಡ್ಸ್ ಆಟೋ ಮಾಲೀಕರು ಮತ್ತು ಚಾಲಕರ ಸಂಘ ಹಾಂದಿ, ಕಾಫಿನಾಡು ಸಮಾಜ ಸೇವಾ ಸಂಘ ಮೂಡಿಗೆರೆ, ಮೂಡಿಗೆರೆ ಫ್ರೆಂಡ್ಸ್ ಡೈಮಂಡ್ ಸ್ಟಾರ್ ಚಿಕ್ಕಮಗಳೂರು ಇವರ ಸಹಕಾರದಿಂದ ಪುಸ್ತಕ ವಿತರಣೆ, ತಂಡದ ಲೋಗೋ ಬಿಡುಗಡೆ, ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಮತ್ತು ಸಾಧಕರಿಗೆ ಹಾಗೂ ಸಮಾಜ ಸೇವಕರಿಗೆ ಸನ್ಮಾನ, ಹೆಲ್ಪ್ಲೈನ್ ಸೇವಾ ತಂಡದ ಸದಸ್ಯರಿಗೆ ಐಡಿ ವಿತರಣೆ ಹಾಗೂ ಗೌರವಾರ್ಪಣೆಯನ್ನ ನೆರವೇರಿಸಲಾಯಿತು.
ನೀವು ದೊಡ್ಡವರಾಗಿ ಇದೇ ಥರ ಬೆಳಿಬೇಕು ಮತ್ತು ಈ ಒಂದು ತಂಡ ಮುಂದೆ ಇದೇ ಥರ ವಿಸ್ತಾರವಾಗಿ ಬೆಳೀಲಿ ಮತ್ತು ಅವರಿಗೆ ದೇವರು ದೊಡ್ಡ ಪ್ರಮಾಣದಲ್ಲಿ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳ್ತಾ ಇಷ್ಟು ಮಾತನಾಡ್ತೀನಿ. ನಿಮ್ಮೆಲ್ಲರಿಗೂ ಧನ್ಯವಾದ.
ಹೆಲ್ಪ್ಲೈನ್ ಸೇವಾ ತಂಡ ಹಾಂದಿ ಶಾಖೆ ಕೃಷ್ಣ, ಕಾಫಿನಾಡು ಸಮಾಜ ಸೇವಾ ಸಂಘ ಹಸೈನರ್ ಮೂಡಿಗೆರೆ, ಅವಿನ್ ಟಿವಿ ಸ್ಥಾಪಕರು ಮಗಲಮಕ್ಕಿ ಗಣೇಶ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘ ಹಾಂದಿ ಅಧ್ಯಕ್ಷರು ಸಂಜೀವ ಅಮೀನ್, ಹೆಲ್ಪ್ಲೈನ್ ಸೇವಾ ತಂಡ ಮಂಗಳೂರು ಸ್ಥಾಪಕರು ಹಾಗೂ ಸದಸ್ಯರುಗಳಾದ ಮಹೇಶ್, ಜಯಂತ್ ಕೊಳಂಬೆ ಮತ್ತು ಕೃಷ್ಣ ಕುಳಾಯಿ, ಸತ್ತಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಮಪ್ಪ, ಮಾಜಿ ಅಧ್ಯಕ್ಷರಾದ ಧ್ರುವಕುಮಾರ್, ಆಲ್ದೂರು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ರವಿ, ಟೈಲರ್ ಸುರೇಶ್, ಸುರೇಶ್ ಜೋಶಿ, ಬಡಾವಣೆ ಹಾಗೂ ಹೆಲ್ಪ್ಲೈನ್ ಸೇವಾ ತಂಡದ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಭೂತನಕಾಡು ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಗೆ ಹೆಲ್ಪ್ಲೈನ್ ಸೇವಾ ತಂಡ ಹಾಂದಿ ಸದಸ್ಯರು ಭೇಟಿ ನೀಡಿ ಮಕ್ಕಳಿಗೆ ಬುಕ್, ಪೆನ್ ವಿತರಿಸಿದರು. ಈ ಸಂದರ್ಭದಲ್ಲಿ ಸುರೇಶ್, ಸಂಜೀವ, ಪ್ರಕಾಶ್, ಯೋಗೀಶ್, ಶ್ರೀನಿವಾಸ್, ಸುರೇಶ್, ರಮೇಶ್ ಉಪಸ್ಥಿತರಿದ್ದರು.